ಒಂದೇ ಫೋನ್ ಕಾಲ್ ಮೂಲಕ russia ukraine ನಡುವಿನ ಯುದ್ಧವನ್ನ ನಿಲ್ಲಿಸ್ಬಿಟ್ರು ಮೋದಿಜಿ. ಹೀಗಂತ ನಮ್ಮ ದೇಶದಲ್ಲಿ ಒಂದಷ್ಟೂ ಹಿಂಜರಿಕೆ ಮುಲಾಜಿಲ್ಲದೆ ಅದೆಷ್ಟು ಕೆಟ್ಟದಾಗಿ ಅಬ್ಬರದ ಪ್ರಚಾರ ಮಾಡಿದ್ರು ಬಿಜೆಪಿ ಬೆಂಬಲಿಗ ಪಡೆಗಳು ಹಾಗೂ ಮಡಿಲ ಮೀಡಿಯಾಗಳು. ಆದ್ರೆ ಸತ್ಯ ಏನು ಅಂತಂದ್ರೆ ಆ ಯುದ್ಧ ಪ್ರಾರಂಭವಾಗಿ ಎರಡು ವರ್ಷ ಕಳೆದ್ರೂ ನಿಂತಿಲ್ಲ. ರಷ್ಯಾದ ಅತಿ ಕ್ರೂರ ಮತ್ತು ಅಮಾನವೀಯ ದಾಳಿ ukraine ಮೇಲೆ ಮುಂದುವರೆದೇ ಇದೆ. ಈ ನಡುವೆನೇ russia ukraine ಯುದ್ಧವನ್ನ ನಿಲ್ಲಿಸಿದವರು ಎನ್ನಲಾದ Modi ಹೋಗಿ ರಷ್ಯಾ ಅಧ್ಯಕ್ಷರನ್ನ ಭೇಟಿಯಾಗಿದ್ದಾರೆ. ಇವತ್ತು ಪ್ರಧಾನಿ Modi ರಷ್ಯಾದ ಮಾಸ್ಕೋದಲ್ಲಿ ಪುಟಿನ್ ರನ್ನ ಆಲಂಗಿಸಿಕೊಳ್ಳುವಾಗ ukraine ಅಧ್ಯಕ್ಷ ಮಾಡಿರುವ ಟ್ವೀಟ್ ಬಿಜೆಪಿ, ಸಂಘ ಪರಿವಾರ ಹಾಗೂ ಮಡಿಲ ಮೀಡಿಯಾಗಳ ಪ್ರೋಪಗಂಡಕ್ಕೆ ಚಾಟಿ ಬೀಸಿದಂತಿದೆ. ರಷ್ಯಾ ಅಧ್ಯಕ್ಷ Vladimir Putin ಆತ್ಮೀಯ ಮಿತ್ರ ಅಂತ ಕರೆದು Modi ಅವರನ್ನ ಬರಮಾಡಿಕೊಂಡಿದ್ರೆ Modi ಪುಟಿನ್ ಅವರನ್ನ ಆಲಂಗಿಸಿಕೊಂಡಿರುವ ಚಿತ್ರಗಳು ಮಾಧ್ಯಮಗಳಲ್ಲಿ ಕಾಣ್ತಿವೆ. ಈ ನಡುವೆನೇ ukraine ಮೇಲೆ ರಷ್ಯಾ ದಾಳಿ ನಡೆದೇ ಇರುವುದು ವಿಪರ್ಯಾಸ. ಸೋಮವಾರವೂ ukraine ಮೇಲೆ ರಷ್ಯಾ ಎರಡು ಕ್ಷಿಪಣಿ ದಾಳಿಗಳನ್ನ ನಡೆಸಿತ್ತು. ಅದು ಆ ಕ್ರೂರ ಕ್ಷಿಪಣಿ ದಾಳಿ ನಡೆದಿರುವುದು ukraine ನ ಅತಿ ದೊಡ್ಡ ಮಕ್ಕಳ ಆಸ್ಪತ್ರೆ ಮೇಲೆ. ದಾಳಿಯಿಂದಾಗಿ ಮೂವರು ಮಕ್ಕಳು ಸೇರಿದಂತೆ ಮೂವತ್ತೇಳು ಮಂದಿ ಸಾವನ್ನಪ್ಪಿದ್ದಲ್ಲದೆ ಮಕ್ಕಳು ಸೇರಿ ನೂರಾರು ಮಂದಿ ಗಾಯಗೊಂಡಿದ್ದಾರೆ. ಇಂತಹ ಹೊತ್ತಿನಲ್ಲೇ ಪುಟಿನ್ ಮತ್ತು Modi ಭೇಟಿ ನಡೆದಿದೆ. ukraine ನಲ್ಲಿ ರಷ್ಯಾ ದಾಳಿಯ ಪರಿಣಾಮವಾಗಿ ಸಾವು ನೋವುಗಳು ಸಂಭವಿಸುತ್ತಿರುವಾಗಲೇ ಈ ಇಬ್ಬರೂ ನಾಯಕರು ಪರಸ್ಪರ ಆಲಂಗಿಸಿಕೊಂಡು ಪೋಸ್ ಕೊಡ್ತಿರೋದು ಕ್ರೂರ ರಾಜಕೀಯದಂತೆಯೇ ಕಾಣಿಸ್ತಾ ಇದೆ. ಈ ಭೇಟಿಯನ್ನ ಮತ್ತು ಪುಟಿನ್ ಅವರನ್ನ Modi ಆಲಂಗಿಸಿಕೊಂಡಿರುವುದನ್ನ ukraine ಅಧ್ಯಕ್ಷ ವ್ಲಾಡಿಮಿರ್ Zelenskyy ಕಟುವಾಗಿ ಟೀಕಿಸಿದ್ದಾರೆ. ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವದ ನಾಯಕ ವಿಶ್ವದ ಅತ್ಯಂತ ರಕ್ತಸಿಕ್ತ ಕ್ರಿಮಿನಲ್ ಒಬ್ಬನನ್ನ ಆಲಂಗಿಸಿಕೊಳ್ತಿರೋದು ಶಾಂತಿ ಯತ್ನಗಳಿಗೆ ತೀವ್ರ ಹೊಡೆತ ಅಂತ Zelenskyy ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ukraine ಮೇಲಿನ ದಾಳಿಯ ಬೆನ್ನಲ್ಲೇ ನಡೆದಿರುವ ಈ Modi ಪುಟಿನ್ ಭೇಟಿ ಬಳಿಕ Zelenskyy ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಟ್ವೀಟ್ ಮಾಡಿರುವ ಅವರು, ರಷ್ಯಾದ ಕ್ರೂರ ಕ್ಷಿಪಣಿ ದಾಳಿಯಿಂದಾಗಿ ukraine ನಲ್ಲಿ ಮೂವರು ಮಕ್ಕಳು ಸೇರಿ ಮೂವತ್ತೇಳು ಮಂದಿ ಸಾವನ್ನಪ್ಪಿದ್ದಾರೆ, ನೂರ ಎಪ್ಪತ್ತು ಮಂದಿ ಗಾಯಗೊಂಡಿದ್ದು ಇದರಲ್ಲಿ ಹದಿನೇಳು ಮಕ್ಕಳು ಸೇರಿದ್ದಾರೆ. ಪುಟ್ಟ ಕ್ಯಾನ್ಸರ್ ರೋಗಿಗಳನ್ನ ಗುರಿಯಾಗಿಸಿಕೊಂಡು ಮಕ್ಕಳ ಆಸ್ಪತ್ರೆ ಮೇಲೂ ರಷ್ಯಾ ದಾಳಿ ನಡೆಸಿದೆ. ಎಷ್ಟೋ ಮಕ್ಕಳು ಅವಶೇಷಗಳಡಿ ಹೂತು ಹೋಗಿವೆ ಅಂತ ಹೇಳಿದ್ದಾರೆ. ಈ ದಾಳಿಯನ್ನ ನೆನೆಸ್ಕೊಳ್ತಾನೆ Zelenskyy ಅವರು Modi ಮತ್ತು ಪುಟಿನ್ ಭೇಟಿ ಬಗ್ಗೆ ಟೀಕಿಸಿದ್ದಾರೆ. Zelenskyy ಅವರು ಟೀಕಿಸಿರುವಂತೆ ಇಂತಹ ಸಂದರ್ಭದಲ್ಲಿ ಪುಟಿನ್ ರನ್ನ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವದ ನಾಯಕ ಆಲಂಗಿಸಿಕೊಂಡಿರೋದು ಶಾಂತಿಯ ಪರವಾದ ಧೋರಣೆಯನ್ನಂತೂ ತೋರಿಸೋದಿಲ್ಲ. ukraine ಮೇಲಿನ ಯುದ್ಧವನ್ನ ನಿಲ್ಲಿಸುವಂತೆ ಪುಟಿನ್ ಅವರನ್ನ Modi ಒತ್ತಾಯಿಸಿದ್ದಾರೆ ಅಂತಾನೆ ಮಾಧ್ಯಮಗಳು ಬರೆದಿವೆ. ಅದಕ್ಕೆ ಪುಟಿನ್ ಏನ್ ಹೇಳಿದ್ರು ಅನ್ನೋದು ಗೊತ್ತಾಗಿಲ್ವಂತೆ. ಅದೇನೇ ಇದ್ರೂ ಈಗಾಗಲೇ Modi ಹೇಳಿದ ಒಂದೇ ಮಾತಿಗೆ ukraine ಮೇಲಿನ ರಷ್ಯಾ ಯುದ್ಧ ನಿಂತು ಹೋಗಿದ್ದು ಯಾವಾಗ ಅಂತ ಅಂಥ ಭಕ್ತರಾದ್ರೂ ಉತ್ತರವನ್ನ ಹೇಳಬಲ್ಲರೆ? ಎಲ್ಲಿವರೆಗೂ ಈ ಕ್ರೂರ ಮನಸ್ಥಿತಿ ಮತ್ತು ಎಲ್ಲಿಯವರೆಗೆ ಈ ಅತಿರಂಜಿತ ಸುಳ್ಳು ಪ್ರಚಾರಗಳು?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.